ಹೈ ಹಾಂ, ಇವ ನಿಮ್ಮವ ಏನು ಹೇಳ್ತಾ ಇದ್ದೀರಾ?
ಹಾಂ ಸ್ವಾಮಿ, ಒಂದೂವರೆ.
ಒಂದೂವರೆ.
ಹಾಂ,
ಎಷ್ಟಕ್ಕೆ ಬಿಡ್ತೀರಾ?
ನಾವು ಒಂದು ಮೂವತ್ತು.
ಒಂದು ಮೂವತ್ತಕ್ಕೆ ಬಂದರೆ ಬಿಡ್ತೀರಾ?
ಹಾಂ,
ಇವಕ್ಕೇನು ಹೇಳಿದ್ರ?
ಒಂದು ಅರವತ್ತು.
ಒಂದು ಅರವತ್ತು. ಹಿಂದ್ಗಡೆ ನಿಮ್ಮವ?
ಹಾಂ, ಅವು ನಮ್ಮವೇನೆ.
ಇವಕ್ಕೇನು ಹೇಳ್ತಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಕಟ್ಸೋ ವರಿಗಳು ಕಟ್ಸು. ಇವಕ್ಕೆ ಒಂದು ಮೂವತ್ತು.
ಒಂದು ಮೂವತ್ತು.
ಇಬ್ರು hallikar
ಇದು ವರಿ
ಇದು ತೊಂಬತ್ತೈದು.
ಬಿತ್ತನೆ.
ತೊಂಬತ್ತೈದು.
ಬಿತ್ತನೆ ವರಿ ತೊಂಬತ್ತೈದು ಸಾವಿರ.
ಹಾಂ, ಬಿತ್ತನೆವರೆ. ಹಾಂ,
ಎಷ್ಟು ವರ್ಷದ್ದು?
ಇನ್ನ
ಎರಡು ವರ್ಷದ್ದು.
ಒಂದ ಎಂಟು ತಿಂಗಳು.
ಹನ್ನೊಂದು ತಿಂಗಳು, ಹನ್ನೊಂದು ಹನ್ನೆರಡು ತಿಂಗಳು.
ಹಾಂ, ಹನ್ನೆರಡು ತಿಂಗಳು, ಒಂದು ವರ್ಷದ್ದು. ಯಾವೂರು?
ಬೋಡ್ಗನಹಳ್ಳಿ.
ಬೋರ್ಡ್ ಬಂಡೇನಹಳ್ಳಿ, ಬಂಡೇನಹಳ್ಳಿ.
ಬೋಡ ಬೋಡ ಬಂಡೇನಹಳ್ಳಿ, ಕೊರಟಗೆರೆ ತಾಲೂಕ.
ಹಾಂ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹಸ್ಗಳಿಗೆ ಬಿಟ್ಟಿದ್ರಾ?
ಎಲ್ಲ ಬಿಟ್ಟಿಲ್ಲ,
ಇನ್ನ ಬಿಟ್ಟಿಲ್ಲ, ಎರಡಲ್ಲಾಗತಕ ಬಿಡಲ್ಲ.
ಇನ್ನೂ ಬಿಟ್ಟಿಲ್ಲ. ಎಲ್ಲಿ ಎಲ್ಲಿ
ಎಲ್ಲ ಬೇಕು ಬಿಡ್ಬೇಕು.
ಎಲ್ಲ ಆಗತಕ.
ತಗೊಂಬಂದಿದ್ರಿ?
ನಾವು ಮಾಗಡೆ ತಂದಿದ್ವಿ.
ಮಾಗಡಿಲಿ ತಂದಿದ್ರಿ. ಹಾಂ ಹಾಂ, ನಿಮ್ಮ ಹೆಸರು?
ಹನುಮಂತರಾಯಪ್ಪ.
ಹನುಮಂತರಾಯಪ್ಪ, ಬೋಡ ಬಂಡನಹಳ್ಳಿ.
ಹಾಂ,
ನಿಮ್ಮ ಫೋನ್ ನಂಬರ್ ಹೇಳಿ.
nine four eight one double two seven nine zero nine.
ಹಾಂ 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 ಹ್ಞೂ, ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ಸ ನಾವು ಮೂವತ್ತು ನಲ್ವತ್ತು ವರ್ಷ ಕ್ವಿಂಟಲ್ ಕಟ್ತಾ ಇದ್ದೀವಿ ಸರ್.
ಹಾಂ ಹಾಂ, ಮನೆ ಮುಂದೆ hallikar ಇರ್ತವೆ ಯಾವಾಗಲೂ.
ಹಾಂ, ಯಾವಾಗಲೂ hallikar ಇದ್ದೇ ಇರ್ತವೆ.
ಹಾಂ ಹಾಂ,
ಹುಡುಗರಿಗೆ ಪಾಠ ಮಾಡೋದ್ ಬಿಟ್ಮೇಲೆ ಇದಕ್ ಕಲ್ತವ್ರೆ.
ಅಣ್ಣ ನಿಮ್ಮವ? ಯಜಮಾನ್ರ ನಿಮ್ಮವ? ಹಾಂ, ಏನು ಹೇಳ್ತಿದ್ರ?
ಬರ್ರಿ, ಎದ್ದೇಳ್ರಿ ಮೇಕೆ.
ಒಂದು ಹತ್ತು
ಒಂದು ಹತ್ತು. ಇವು ನಿಮ್ಮವ?
ಹ್ಞೂ ಸರ್.
ಇವಕ್ಕೇನು ಹೇಳಿದ್ರ?
ಇವು ಇವು ಒಂದು ಹತ್ತು ಹೇಳ್ತೀನಿ.
ಇದು ಒಂದು ಹತ್ತ. ಅದಕ್ಕೆ
ಅದು ನಾಲ್ಕು ಐವತ್ತೆಂಟು ಹೇಳ್ತೀನಿ ಸರ್.
ಐವತ್ತೆಂಟು. ಇದು ಒಂದು ಹತ್ತು.
ಹ್ಞೂ ಸರ್.
ಇವು ಇವು ನಿಮ್ಮವ?
ಹ್ಞೂ ಸರ್, ಇವು ನಮ್ಮವೇ.
ಹ್ಞೂ, ಏನು ಹೇಳಿದ್ರ?
ಇವು ಒಂದು ಮೂವತ್ತು ಹೇಳ್ತೀವಿ ಸರ್.
ಒಂದು ಮೂವತ್ತಾರಲ್ಲ?
ಹ್ಞೂ ಹ್ಞೂ ಸರ್.
ಹಾಂ ಹಾಂ, ಇವ
ಅವು ಇನ್ನೂ ಅಲ್ಲಿ ಮಾಡಿಲ್ಲ.
ಎಷ್ಟೋ ಇವಕ್ಕೆ?
ಅವು ಒಂದು ನಲ್ವತ್ತು.
ಒಂದು ನಲ್ವತ್ತು. ಆ ಕಡೆ ಬಾ.
ಇವು ಹತ್ತ ಹೇಮಗಿರಿ ಇವು.
ಇವು ಹೇಮಗಿರಿವಾ?
ಹಾ, ಹೇಮಗಿರಿಯಿಂದ ನಾವು ಕೊರಟಗೆರೆ.
ಕೊಟ್ಕೆರೆಗೆ ತಂದಿದ್ರ. ಇವಕ್ಕೇನು ಹೇಳಿದ್ರ? ಒಂದು ಇಪ್ಪತ್ತು. ಆ ಕಡೆ ಬಾ. ಕೊರಟಗೆರೆವೆ. ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಎಲ್ಲ ಒಂದ್ ಐದ್ ಜೊತೆ ಅವೆ.
ಐದು ಜೊತೆ ಅವೆ. ಹಾಂ ಹಾಂ. ಯಾವಾಗ ಬಂದ್ರ? ನಿನ್ನೆ ಬಂದ್ರ?
ಹ್ಞೂ, ನಿನ್ನೆ.
ಏನಮ್ಮ ರೀ ನಿನ್ನ ಹೆಸರು?
ವಿನಯ್.
ವಿನಯ್. ಯಾವ ನಿಮ್ಮವ್ವ?
ಇವೆ.
ಇವ ಏನು ಹೇಳ್ತಿದ್ಯಾ?
ಅರವತ್ತು.
ಅರವತ್ತು ಸಾವಿರ ಹೇಳ್ತಿದ್ಯಾ? ಹ್ಞೂ ಹಾಂ. ಸ್ಕೂಲ್ಗೆ ಹೋಗಿಲ್ಲ, ವ್ಯಾಪಾರ ಮಾಡಕ್ಕೆ ಬಂದಿದ್ಯಾ? ಇವಕ್ಕೇನು ಹೇಳಿದ್ಯಾ?
ಒಂದು ಹದಿನೈದು.
ಒಂದು ಹದಿನೈದು. ಹಾಂ. ಎಷ್ಟನೇ ಕ್ಲಾಸು?
ಎಂಟು.
ಹಾಂ,
ಎಂಟು.
ಎಂಟನೇ ಕ್ಲಾಸು. ಹಾಂ ಹಾಂ. ಯಾವೂರು?
ಬಸ್ನಲ್ಲಿ.
ಬಜ್ಜನಹಳ್ಳಿ. ಹಾಂ ಹಾಂ. ಯಾರಮ್ಮಣ್ಣ ಇವು?
ಅಲ್ಲ ಅಲ್ಲ.
ನಿಮ್ಮವನಣ್ಣ? ಏನು ಹೇಳ್ತಿದ್ರ?
ಒಂದು ಮೂವತ್ತು.
ಒಂದು ಮೂವತ್ತು. ಆರಲ್ಲ ಕಡೆ. ಇವು ಇದಕ್ಕೇನು ಹೇಳಿದ್ರ?
ಅದು ಒಂಟಿ ಹಸ.
ಒಂಟಿ ಹಸನ ಇದು? ಏನು ಹೇಳಿದ್ರ?
ಮೂವತ್ತೈದು.
ಹಾಂ, ಮೂವತ್ತೈದು ಸಾವಿರ.
ಮೂವತ್ತೈದು.
ಇದು?
ಅವ್ರ ಜೊತೆ.
ಹ್ಞೂ, ಜೊತೆ ಹೇಳಿ.
ಹಾಂ, ಅರವತ್ತೈದು.
ಅರವತ್ತೈದು ಸಾವಿರ.
ಹಾಂ, ಪಡ್ಡೆ ಎಷ್ಟು ಪಡ್ಡೆಗಳು.
ಹೋರಿಕರುಗಳ? ಹಸಿಂಪಡ್ಡೆ ಹಸಿಂಪಡ್ಡೆ ಕಟ್ಸು. ಆ ಕಡೆ ನಿಮ್ಮವ? ಆ ಕಡೆ ನಿಮ್ಮವ?
ಆಗಾಗ ಅಲ್ಲೇ ಹ್ಞೂ, ಸಿಪಾಯಿ ಕೇಳು.
ಎಲ್ಲವರ? ಇವು ಯಾವೂರವ?
ಹುಡುಗನಹಳ್ಳಿ.
ಹಾಂ, ಕೊಡ್ಗ
ಹುಡುಗನಹಳ್ಳಿ. ಕುರುಡ್ಗೋನಹಳ್ಳಿ.
ಕುರುಡುಗೋನಹಳ್ಳಿ, ವಡ್ಗೆರೆ ಹತ್ರ.
ಹಾಂ, ಅಮ್ಮಾಜಿ ದೇವಸ್ಥಾನ.
ಹಾಂ ಹಾಂ. ಅಮ್ಮಾಜಿ ದೇವಸ್ಥಾನ.
ಹಾಂ, ನಿಂತ್ಕೊಳ್ಳೋ.
ಬನ್ನಿ ನಿಮ್ಮವ. ಏನು ಹೇಳ್ತಿದ್ರ?
ಎಪ್ಪತ್ತೈದು.
ಎಂಬತ್ತೈದು.
ಚೆನ್ನಾಗಿ ಕಿಡ್ಕರ ಒಟ್ಟು ಅಜ್ಜನ್ನ.
ಹಾಂ, ಇವಕ್ಕೇನು ಹೇಳಿದ್ರ?
ಇವು ಅರವತ್ತೈದು ಹೇಳಿವಿ.
ಇವತ್ತು ಅರವತ್ತೈದು.
ಹ್ಞೂ, ಜೋಡಿ ಜೋಡಿ.
ಜೋಡಿನ ಒಂಟಿನ? ಜೋಡಿ. ಆ ಕಡೆದು
ಆ ಕಡೆ ಎಂಬತ್ತು ಹೇಳಿದ್ವಿ.
ಎಂಬತ್ತು. ಆ ಕೊನೆವು ಗೊತ್ತಿಲ್ವಾ? ಯಾವ ರವಿವು?
ಇವು ಅಡ್ಗೆರೆ.
ವಡ್ಡಿಗೆರೆ. ನಿಮ್ಮ ಹೆಸರು?
ನಮ್ಮ ಹೆಸರು ರಂಗನಾಥ್ ಅಂತ.
ನಿನ್ನೆ ಬಂದ್ರಾ?
ಹಾಂ, ನೆನ್ನೆ ಬಂದ್ವಿ.
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವೆಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ ಹಾಂ.
ಯಾವ ಚಾನಲ್ ಅಣ್ಣ?
karunada creation.
Karnataka
ಹೇಳ್ತಿದ್ರಾ?
ಅರವತ್ತೈದು.
ಅರವತ್ತೈದು ಸಾವಿರ. ವರಿಕರುಗಳು ಇವಕ್ಕೆ
ನಲ್ವತ್ತೈದು.
ನಲವತ್ತೈದು. ಹಸುಗಳು
ಎಪ್ಪತ್ತು.
ಎಪ್ಪತ್ತಾ? ಇದಾದ ಒಂಟಿ ಇದು
ಎಪ್ ನಲ್ವತ್ತೈದು.
ಇದು ನಲವತ್ತೈದು, ಅದು ಎಪ್ಪತ್ತಾ? ಯಾವೂರು?
ಕ್ಯಾಮೇನಹಳ್ಳಿ.
ಕೆಮ್ಮೆನಹಳ್ಳಿ.
ಏನ್ ಮಾತಿ?
ನಿಮ್ಮ ಹೆಸರು?
ಮುದ್ದಯ್ಯ.
ಮುದ್ದಯ್ಯ. ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ ಹಾಂ. ಇದಾದ್ಮೇಲೆ ಯಾವುದು?
ಯಾವ್ದ್ರಿ ಇದು? ಅಶ್ವಥ ಕರ್ದಾಳು.
ಇದಾದ್ಮೇಲೆ ಯಾವುದು? ಅಶ್ವತ್ಥ. ನಿಮ್ಮವನಣ್ಣ ಅಲ್ಲ, ಏನು ಹೇಳಿ ರೇಟ್ ಹೇಳ್ತಿದ್ರ?
ಹೋಗೋಣ. ಒಂದು ಎಂಬತ್ತು ಹೇಳ್ತೀರಣ್ಣ. ಹೇ,
ಯಾವ ಕೊಂದೆ ಬತ್ತ ಇವಕ್ಕ?
ಹಾಂ, ಅವು ಒಂದು ಮೂವತ್ತು.
ಅವು ಒಂದು ಮೂವತ್ತು.
ಹಾಂ ಹಾಂ, ಆರಲ್ಲು.
ಕಡೆ ಎಲ್ಲ ಆರಲ್ಲು.
ಆರಲ್ಲು.
ಇವಕ್ಕೆ ಒಂದು ಎಂಬತ್ತು.
ಒಂದು ಎಂಬತ್ತು.
ನಾಲ್ಕಲ್ಲು ಎರಡಲ್ಲಾಗ್ಯವೆ.
ಎರಡಲ್ಲು. ಹಾಂ,
ಆ ಕಡೆ
ಆ ಕಡೆ ಯಾವ ತೊಂಬತ್ತೈದು.
ತೊಂಬತ್ತೈದು.
ಹಾಂ,
ಆ ಕಡೆ ಕರುಗಳು
ಅಲ್ಲಿ ಮಾಡಿಲ್ಲ.
ಇವ ಅವು ನಿಮ್ಮವಲ್ವಾ ಇವ?
ಅವು ಗೊತ್ತಿಲ್ಲ ನಾವು, ಅವು ನಮ್ಮವಲ್ಲ.
ಇಷ್ಟ ಮೂರೇ ಜೊತೆ.
ಹಾಂ, ಮೂರೇ ಜೊತೆ.
ಯಾವೂರು?
ಕೊರಟಗೆರೆ.
ಕೊರಟಗೆರೆ.
ಹಾಂ, ಹಳ್ಳಿ ಹುಲಿಕುಂಟೆ.
ಕೊರಟಗೆರೆ ಟೌನ ಹಳ್ಳಿನ? ಯಾವುದು? ಹುಲಿಕುಂಟೆ.
ಹಾಂ, ಮಂಜುನಾಥ್.
ನಿಮ್ಮ ಹೆಸರು? ಮಂಜುನಾಥ್. ನಿನ್ನೆ ಬಂದ್ರಾ?
ಹ್ಞೂ, ನಿನ್ನೆ ಬಂದ್ವಿ.
ಹ್ಞೂ ಹ್ಞೂ. ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಹ್ಞೂ ಅಣ್ಣ, ಇದ್ದೇ ಇರ್ತೇವೆ ನಾವು.
ಯಾವ ಜಾತ್ರೆಗೆ ಹೋಗ್ತೀರಾ?
ಕ್ಯಾಮೇನಹಳ್ಳಿ, ಸಿದ್ಧಗಂಗೆ, ದಂಡಿಮಾರಮ್ಮ, ಬಡವನಹಳ್ಳಿ ಹೋಗ್ತೀವಿ.
ಹಾಂ ಹಾಂ ಹಾಂ.
ಏಯ್.
ಇದು ನಿಮ್ಮವ ಏನು ಹೇಳ್ತಿದ್ರ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ.
ಆ ಕಡೆ
ಅವು ಎಂಬತ್ತೈದು.
ಎಂಬತ್ತೈದು. ಕೊನೆವು?
ತೊಂಬತ್ತು.
ಎಂಬತ್ತು. ಯಾವೂರು?
ನಾಯಕನಪಾಳ್ಯ.
ನಾಯಕನಪಾಳ್ಯ,
ನಾಯಕನಪಾಳ್ಯ, ಮಲ್ಲೇಶ್ವರ.
ಮಲ್ಲೇಶ್ವರ ನಾಯಕನಪಾಳ್ಯ, ಕೊರಟಗೆರೆ ತಾಲೂಕಾ?
ನಮ್ಮ ತುಮಕೂರು ತಾಲೂಕು.
ತುಮಕೂರು ತಾಲೂಕು. ಹಾಂ ಹಾಂ. ನಿನ್ನೆ ಬಂದ್ರಾ?
ಹಾಂ.
ಇವು ನಿಮ್ಮವ? ಏನು ಹೇಳ್ತಿದ್ದೀರಾ?
ಒಂದೂವರೆ.
ಇವು ಜೋಡಿನಾ? ಜೋಡಿ ಒಂದೂವರೆ. ಆ ಕಡೆವು?
ಅವು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಕೊನೆವು?
ಅವು ಒಂದು ಮುಕ್ಕಾಲು.
ಒಂದು ಮುಕ್ಕಾಲು. ಒಂದು ಇಪ್ಪತ್ತೈದು ಇವು, ಅವು ಒಂದು ಮುಕ್ಕಾಲು.
ಯಾವ ಚಾನಲ್ ಅಣ್ಣ?
Karunada creation. ಯಾವೂರು? ತೀತ, ತೀತ ಮೂವತ್ತೂರು. ನಿನ್ನೆ ಬಂದ್ರಾ?
ಹ್ಞೂ.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ಹನುಮಂತರಾಯಪ್ಪ.
ಹನುಮಂತರಾಯಪ್ಪ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ ಹಾಂ. ಇದಾದ್ಮೇಲೆ ಯಾವುದು?
ಇದು ಇದು ಬಡವನಹಳ್ಳಿ.
ಬಡವನಹಳ್ಳಿ. ಬಡವನಹಳ್ಳಿ ಆದ್ಮೇಲೆ ಮಾಗಡಿನಾ?
ಇಲ್ಲ, ಮಾಗಡಿಗೆ ಹೋಗಲ್ಲ, ಒಂದೇಹಳ್ಳಿ.
ಮಾಗಡಿ ಹೋಗಲ್ಲ, ಗೊಂದಿಹಳ್ಳಿಗೆ ಹೋಗ್ತೀರಾ?
ಹ್ಞೂ.